ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕಿ ಹುಡುಗಿ ಅನ್ನುವ ಕವಿತೆ. ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕಿ ಹುಡುಗಿ ಏನೋ ಧ್ಯಾನ, ಸದಾ ನಗೆಗೊಂದು ಕಾರಣದ ಕಲ್ಪನೆ, ಬಣ್ಣ ತಳೆಯುವ ಕ್ಷಣ. ರಾಧೆಯಾಗಲಿನ್ನು ನನ್ನ ಕೊಳಲಿಗೆ ಸ್ವರ ಜೀವ ಸಂಜೀವನ. ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕಿ ಹುಡುಗಿ ಏನೋ ಧ್ಯಾನ, ಸದಾ ನಗೆಗೊಂದು ಕಾರಣದ ಕಲ್ಪನೆ, ಬಣ್ಣ ತಳೆಯುವ ಕ್ಷಣ. ರಾಧೆಯಾಗಲಿನ್ನು ನನ್ನ ಕೊಳಲಿಗೆ ಸ್ವರ ಸಂಜೀವನ. ನೀಲ ಬಣ್ಣದಿ ನೀಲನು ಸ್ತ್ರೀಲೋಲನಾಗಿ ಮೈಮರೆತ ನೀನ, ನೀಲ ಹಸಿರ ಮೈವಳಿಕೆಯಲ್ಲಿ ಚಿತ್ರ ಚೆನ್ನ, ನವಲಿ ಗರಿಯನ್ನ ಗರಿಯೇನ, ನೀಲ ಬಾನಿನ ಗಂಧರ್ವರಲು ತನ್ವಯರು ಪದ ಊನ. ನೀಲ ಬಣ್ಣದಿ ನೀಲನೂ ಸ್ತ್ರೀಲೋಲನಾಗಿ ಮೈ ಮರೆತ ನೀನ, ನೀಲ ಹಸಿರ ಮೈವಳಿಕೆಯಲ್ಲಿ ಚಿತ್ರ ಚೆನ್ನ, ನವಿಲಿ ಗರಿಯೇನ, ನೀಲ ಬಾನಿನ ಗಂಧರ್ವರಲು ತನ್ಮಯರು ಪದವೂನ ಪದವೂನ. ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕಿ ಹುಡುಗಿ ಏನೋ ಧ್ಯಾನ, ಸದಾ ನಗೆಗೊಂದು ಕಾರಣದ ಕಲ್ಪನೆ, ಬಣ್ಣ ತಳೆಯುವ ಕ್ಷಣ. ರಾಧೆಯಾಗಲಿನ್ನು ನನ್ನ ಕೊಳಲಿಗೆ ಸ್ವರ ಸಂಜೀವನ. ಚಿತ್ರ ಪ್ರೀತಿಯ ಪ್ರಕಟಿಸುತ್ತಿದೆ ಏಕೋ ಮೌನಲಿಸ ಮೌನ. ಚಿತ್ರ ಪ್ರೀತಿಯ ಪ್ರಕಟಿಸುತ್ತಿದೆ ಏಕೋ ಮೌನಲಿಸ ಮೌನ. ಪತ್ರ ಚಿತ್ರಿಸಲಿನ್ನಾದರೂ ಚೈತ್ರನೇ ಪ್ರೇಮಿಗಳಿಗೆ ರಸದೌತಣ. ಸೂತ್ರ ಬಿಗಿಸಲಿ ಬಂದ ಗಂಧಘಮವಾಗಲಿನ್ನ ಅನುರಣನ. ಚಿತ್ರ ಪ್ರೀತಿಯ ಪ್ರಕಟಿಸುತ್ತಿದೆ ಏಕೋ ಮೌನಲಿಸ ಮೌನ. ಪತ್ರ ಚಿತ್ರಿಸಲಿನ್ನಾದರೂ ಚೈತ್ರನೇ ಪ್ರೇಮಿಗಳಿಗೆ ರಸದೌತಣ. ಸೂತ್ರ ಬಿಗಿಸಲಿ ಬಂದ ಗಂಧಗಮವಾಗಲಿನ್ನ ಅನುರಣನ. ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕೆ ಹುಡುಗಿ ಏನೋ ಧ್ಯಾನ, ಸದಾ ನಗೆಗೊಂದು ಕಾರಣದ ಕಲ್ಪನೆ, ಬಣ್ಣ ತಳೆಯುವ ಕ್ಷಣ. ರಾಧೆಯಾಗಲಿನ್ನೂ ನನ್ನ ಕೊಳಲಿಗೆ ಜೀವ ಸ್ವರ ಸಂಜೀವನ. ಅಳಲ ಕೊಳಲಿಡಿದ ನನ್ನ ನೋಡದೆ ಆಡದೆ ನಲ್ನುಡಿಯನ, ಬೆಳಕಿಡಿದು ಬದಿಗೆ ಕತ್ತಲೆಯಂತೆ ಭ್ರಮೆಯಾಗಿ ಕಾಡಲಿನ, ಕಳವಳಗಳಳಿಸಿ ಕನಸರಳಿಸಿ ಹೊರಡೋಣ ಭಾವಯಾನ. ಅಳಲ ಕೊಳಲಿಡಿದ ನನ್ನ ನೋಡದೆ ಆಡದೆ ನಲ್ನುಡಿಯನ, ಬೆಳಕಿಡಿದು ಬದಿಗೆ ಕತ್ತಲೆಯಂತೆ ಭ್ರಮೆಯಾಗಿ ಕಾಡಲೇನ, ಕಳವಳಗಳಳಿಸಿ ಕನಸರಳಿಸಿ ಹೊರಡೋಣ ಭಾವಯಾನ.
ಹೊರಡೋಣ ಭಾವಯಾನ. ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕಿ ಹುಡುಗಿ ಏನೋ ಧ್ಯಾನ, ಸದಾ ನಗೆಗೊಂದು ಕಾರಣದ ಕಲ್ಪನೆ ಬಣ್ಣ ತಳೆಯುವ ಕ್ಷಣ, ರಾಧೆಯಾಗಲಿನ್ನು ನನ್ನ ಕೊಳಲಿಗೆ ಜೀವಸ್ವರ ಸಂಜೀವನ. ಎಷ್ಟು ಕಾಯಲಿ ಚಿತ್ರರೂಪಸಿ ನಿನ್ನ ಸಮ್ಮತಿ ಹೂನಗೆಯನ, ಎಷ್ಟು ಬೇಯಿಸುವೆ ವಿರಹ ದುರಿ ತಣಿಸಿ ಅನುಕ್ಷಣ ನಲ್ಲನ, ನಿಷ್ಠನಾಗಿ ನಿನ್ನೊಲವ ಪಡೆಯ ಪರೀಕ್ಷೆ ನಿಲ್ಲಬಹುದೇನ. ಎಷ್ಟು ಕಾಯಲಿ ಚಿತ್ರರೂಪಸಿ ನಿನ್ನ ಸಮ್ಮತಿ ಹೂನಗೆಯನ, ಎಷ್ಟು ಬೇಯಿಸುವೆ ವಿರಹ ದುರಿ ತಣಿಸಿ ಅನುಕ್ಷಣ ನಲ್ಲನ, ನಿಷ್ಠನಾಗಿಹೇ ನಿನ್ನೊಲವ ಪಡೆಯ ಪರೀಕ್ಷೆ ನಿಲ್ಲಬಹುದೇನ. ರಾಧಾಕೃಷ್ಣನ ಚಿತ್ರಿಸುವ ಕುಶಲಿಕೆ ಹುಡುಗಿ ಏನೋ ಧ್ಯಾನ, ಸದಾ ನಗೆಗೊಂದು ಕಾರಣದ ಕಲ್ಪನೆ ಬಣ್ಣ ತಳೆಯುವ ಕ್ಷಣ, ರಾಧೆಯಾಗಲಿನ್ನು ನನ್ನ ಕೊಳಲಿಗೆ ಜೀವ ಸಂಜೀವನ. ನಮಸ್ಕಾರ.